ಹೆಣ್ಣಿನ ಮನಸ್ಸನ್ನು ಗೆಲ್ಲುವುದು ಹೇಗೆ ಎನ್ನುವುದು ಗಂಡಸರ ದೊಡ್ಡ ತಲೆನೋವಾಗಿರುತ್ತೆ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು 8 ಟಿಪ್ಸ್ಗಳನ್ನ ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಟಿಪ್ಸ್ಗಳನ್ನ ನಿಮ್ಮ ಹೆಂಡತಿಯ ಮನಸ್ಸನ್ನು ಗೆಲ್ಲುವುದಕ್ಕೆ, ನಿಮ್ಮ ಹೆಂಡತಿಯ ಪ್ರೀತಿನ ಗೆಲ್ಲುವುದಕ್ಕೆ, ಅಥವಾ ನೀವು ಪ್ರೀತಿಸ್ತಾ ಇರೋ ಹುಡುಗಿಯ ಮನಸ್ಸನ್ನು ಗೆಲ್ಲುವುದಕ್ಕೆ ಈ ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಳ್ಳಿ. ಕೆಟ್ಟದ್ದಕ್ಕೆಲ್ಲ ದಯವಿಟ್ಟು ಯೂಸ್ ಮಾಡ್ಕೋಬೇಡಿ. ಬನ್ನಿ, ನಾನೀಗ ಆ ಟಿಪ್ಸ್ಗಳು ಯಾವ್ಯಾವು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ, ಮೊಟ್ಟ ಮೊದಲಿಗೆ ಆಕೆಯ ಚಲನವಲನದ ಮೇಲೆ ನಿಗಾ ಇರಿಸಬೇಕು. ಆಕೆಯ ಗೆಳೆತನ ನೀವು ಗಿಟ್ಟಿಸಿಕೊಂಡರೆ ಅರ್ಧ ಕೆಲಸ ಆದಂತೆ. ಎರಡನೇ ಟಿಪ್ಸು, ಹುಡುಗಿಯರಿಗೆ ತಮ್ಮ ಮಾತು ಕೇಳುವ ಹುಡುಗರೆಂದರೆ ಅಚ್ಚುಮೆಚ್ಚು. ಸೊ ಆ ದೇವರು ಕೊಟ್ಟಿರುವ 2 ಕಿವಿಯನ್ನು ಬಳಸಿ ಆಕೆಗೆ ಮಾತಾಡಲು ಬಿಡಿ. ಆದರೆ ತಾಳ್ಮೆಯಿಂದ ವಿಷಯವನ್ನು ಕಷ್ಟಪಟ್ಟರೂ ಕೇಳಿಸಿಕೊಳ್ಳುವುದು ತುಂಬ ಮುಖ್ಯ. ಮೂರನೇ ಟಿಪ್ಸು, ಆಕಾರದಲ್ಲಿ ನೀವು ಹೇಗೇ ಇದ್ದರೂ, ನಾನು ಕಪ್ಪಗಿದ್ದೀನಿ, ನೋಡೋದಕ್ಕೆ ಚೆನ್ನಾಗಿಲ್ಲ, ನೀವು ಹೇಗೇ ಇದ್ರೂ ಪರವಾಗಿಲ್ಲ, ಆದರೆ ನೀವು ನೀಟಾಗಿರಬೇಕು, ಕ್ಲೀನಾಗಿರಬೇಕು. ಹುಡುಗಿಯರು ಸಾಫ್ಟ್ ನೇಚರ್ ಉಳ್ಳ ಹುಡುಗರನ್ನು ಮೆಚ್ಚುವುದು ಸಾಮಾನ್ಯ. ನೀಟಾಗಿ ಶೇವ್ ಮಾಡಿಕೊಂಡು ಮಾಡೆಲ್ ರೀತಿ ಆಕೆ ಮುಂದೆ ನಿಂತರೆ ಖಂಡಿತ ನಿಮಗೆ ಜಯ ಸಿಕ್ಕೇ ಸಿಗುತ್ತದೆ. ನಾಲ್ಕನೇ ಟಿಪ್ಸ್, ಹೊಗಳಿಕೆಗೆ ಬೀಳದ ಪ್ರಾಣಿ ಇಲ್ಲ. ಸಮಯ ಸಿಕ್ಕಾಗಲೆಲ್ಲ ಆಕೆಯನ್ನು ಹೊಗಳುತ್ತೀರಿ, ಆದರೆ ಅದೇ ಅಭ್ಯಾಸವಾಗಬಾರದು. ಹಾಗಂತ ತುಂಬ ಹೊಗಳೋದಿಕ್ಕೂ ಹೋಗಬೇಡಿ. ತುಂಬ ಹೊಗಳೋದ್ರಿಂದ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವರು ಯಾವ ಕೆಲಸ ಮಾಡ್ತಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಹೊಗಳಿಕೆಗಳಿರಬೇಕು. ನೀನು ಬಿಡಮ್ಮ ಸಖತ್ ಸ್ಮಾರ್ಟು, ಯಾವ ಲೆಕ್ಕ ವರ್ಕು ಕೊಟ್ರೂ ನಿಮಿಷದಲ್ಲೇ ಮಾಡಿಬಿಡ್ತೀಯ, ಎಂಥ ಅಡುಗೆನಾದ್ರೂ ತುಂಬ ರುಚಿಯಾಗಿ ಮಾಡ್ತೀಯ, ಈ ರೀತಿ ಹೊಗಳಿಕೆಗಳಿರಬೇಕು. ಅದು ಬಿಟ್ಟು ಅವ್ರಿಗೆ ಸಂಬಂಧ ಇಲ್ಲದೆ ಇರೋದನ್ನೆಲ್ಲ ಹೊಗಳ್ತಾ ಹೋದರೆ ಅದು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಈ ರೀತಿ ಅವ್ರಿಗೆ ಸಂಬಂಧಪಟ್ಟ ಅವರ ಕೆಲಸಗಳಿಗೆ ಸಂಬಂಧಪಟ್ಟಂಗೆ ನೀವು ಹೊಗಳಿಕೆ ಕೊಟ್ಟರೆ ಎಂಥ ಕೆಟ್ಟ ಹೆಂಗಸೇ ಆಗಿರಲಿ, ಎಂಥ ಬ್ಯುಸಿ ಇರುವಂಥ ಕೆಲಸಗಾರ್ತಿಯಾದರೂ ಆಕೆ ನಿಮ್ಮ ಹೊಗಳಿಕೆಯ ಅಟ್ಟ ಏರದೆ ಇರಲಾರಳು. ಐದನೇ ಟಿಪ್ಸ್, ನಗು ಅತ್ಯುತ್ತಮ ಔಷಧ. ಮುಖದಲ್ಲಿ ಸದಾ ಮಂದಹಾಸ ಇರಲಿ. ಆರನೇ ಟಿಪ್ಸ್, ಜೆಂಟಲ್ಮ್ಯಾನ್ ರೀತಿ ವರ್ತಿಸಿ. ಯಾವುದೇ ಸಂದರ್ಭದಲ್ಲಾದರೂ ಆಕೆಯನ್ನು ಸಾರ್ವಜನಿಕವಾಗಿ ತೆಗಳುವುದು, ಬೈಯುವುದು ಮಾಡಬೇಡಿ. ಒರಟಾಗಿ ವರ್ತಿಸಿದರೆ ನಿಮ್ಮಿಂದ ಆಕೆ ದೂರ ಹೋಗುತ್ತಾಳೆ. ಏಳನೇ ಟಿಪ್ಸ್, ಸಹಾಯ ಬೇಕಾದಾಗ ತಪ್ಪದೇ ಸಹಾಯ ಮಾಡಿ. ಆಕೆಗೆ ಏನೋ ಹೆಲ್ಪ್ ಮಾಡಿದೆ ಎಂಬ ಅಹಂ ಬೆಳೆಸಿಕೊಂಡು ಸ್ನೇಹಿತರ ಮುಂದೆ ಇದನ್ನೇ ಹೊಗಳುತ್ತಾ ಕೊಚ್ಚಿಕೊಳ್ಳಬೇಡಿ. ಸಹಾಯ ಬಯಸಿದ ಹೆಣ್ಣಿಗೆ ನಿಮ್ಮ ಕಾಮವಾಸನೆ ಬಡಿದರೆ ಸ್ನೇಹ, ಪ್ರೇಮ, ಮದುವೆ ಎಲ್ಲವೂ ಆ ಕ್ಷಣವೇ ಭಸ್ಮವಾಗುತ್ತದೆ. ಕಾಮುಕ ಭಾವನೆಯಿಂದ ನೋಡುವುದು ತರವಲ್ಲ. ಆಕೆಗೆ ಸಹಾಯ ಬೇಕಾದಾಗ, ಅವರು ಕಷ್ಟದಲ್ಲಿದ್ದಾಗ ಅವರಿಗೆ ಸಹಾಯ ಮಾಡಿ.
ನಾನು ಈ ರೀತಿ ಸಹಾಯ ಮಾಡಿದೆ ಎಂದು ನಿಮ್ಮ ಸ್ನೇಹಿತರು, ಅಕ್ಕಪಕ್ಕವರೊಂದಿಗೆ ಹೇಳಿಕೊಳ್ಳಬೇಡಿ. ಇದು ಅವರಿಗೆ ಗೊತ್ತಾದರೆ ಅವರಿಗೆ ನೋವಾಗಿ ನಿಮ್ಮಿಂದ ದೂರವಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಎಂಟನೇ ಟಿಪ್ಸ್, ಆಕೆಗೆ ನಿಮ್ಮಿಂದ ಯಾವುದೇ ರೀತಿಯ ಅಪಾಯವಿಲ್ಲ ಎಂದು ಅರಿತರೆ ನಿಮ್ಮ ಪೂರ್ತಿ ಕೆಲಸ ಮುಗಿದಂತೆ. ಇಂತಹ ಪ್ರೀತಿ, ಪ್ರೇಮ, ಕಾಮಕ್ಕೆ ಸಂಬಂಧಿಸಿದಂತೆ ವಿಷಯಗಳನ್ನು ಹೆಚ್ಚು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.